ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಸಾಹಿತ್ಯ ಆಸಕ್ತರು ಗುರು ಹಿರಿಯರ ಸಲಹೆ ಮತ್ತು ಮಾರ್ಗದರ್ಶನವನ್ನು ಪಡೆದು ತಾಲೂಕಾ ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಮಾಡೋಣ ಎಂದು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕಾಮರಾಜ್ ಗೌಡ ಬಿರಾದಾರ್ ಹೇಳಿದರು. ಅವರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ರವಿವಾರ ಹಮ್ಮಿಕೊಂಡ ಕಸಾಪ ಸಭೆ ಉದ್ದೇಶಿಸಿ ಅವರು ಮಾತನಾಡಿದರು. ಈ ವೇಳೆ ಉಪನ್ಯಾಸಕ ಸಾಹಿತಿ RH Sajjan, BM Rudrawadi, Jahangir Mulla, ಉಪನ್ಯಾಸಕ SK Harnal, Kiran Gowda Patil, Shrishail Hugar, Muttu Takkalakki, Prabhugouda Raraddi, YH Vijaykara, PB Chowdekar ಹಾಗೂ ಸಿದ್ದನಗೌಡ ಬಿಜ್ಜೂರ್, ಚಂದ್ರಶೇಖರ್ ಇಟಗಿ ಸೇರಿದಂತೆ ಅನೇಕರು ಮಾತನಾಡಿ ಸಾಹಿತ್ಯ ಸಮ್ಮೇಳನ ಆಚರಣೆ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂಗಮೇಶ್ ಶಿವಣಗಿ, ಲಾಡ್ಲೆ ಮಶಾಕ್ ನಾಯ್ಕೋಡಿ, ಬಸನಗೌಡ ಪಾಟೀಲ್, ಶಿವನಗೌಡ ಪಾಟೀಲ್, VS Lamani, Basavaraj Nagura, Shivaputra Ajmani, Sangappa Chalavadi, SR Gowdar, SK Katti, Hussain Mulla ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ವೇಳೆ ಮುಖಂಡ ಪ್ರಶಾಂತ್ ಕಾಳೆ, ವೀರೇಶ್ ದವಳಗಿ ಸೇರಿದಂತೆ ಅನೇಕ ಸಾಹಿತ್ಯ ಆಸಕ್ತರು ಉಪಸ್ಥಿತರಿದ್ದರು.
ಇನ್ನು ಎಷ್ಟು ಜನ ಏನಾಗಿ ಬುರಾನ್ ರುದ್ರವಾಡಿ ಸರ್ ಹೇಳಿದ್ರು, ದಿನಾಂಕ ನಿಗದಿ ಮಾಡೋದು. ದಿನಾಂಕ ನಿಗದಿ ಮಾಡಬೇಕಪ್ಪ ಅಂದ್ರೆ ಕೆಲವು ಜನ ಹಿರಿಯರನ್ನು ಸ್ವಲ್ಪ ಗಣನೆಗೆ ತೆಗೆದುಕೊಂಡು ದಿನಾಂಕ ನಿಗದಿ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅನ್ನುವಂಥ ನಿರ್ಧಾರ ಸಲುವಾಗಿ ಆ ದಿನಾಂಕವನ್ನು ಇವತ್ತು ಸಾಯಂಕಾಲ ಅಥವಾ ನಾಳೆ ಸಾಯಂಕಾಲದಲ್ಲಿ ಹಿರಿಯರನ್ನು ಸಂಪರ್ಕ ಮಾಡಿ, ಒಂದು ನಾಲ್ಕಾರು ಜನ ಸೇರಿ ಹಿರಿಯರನ್ನು ಸಂಪರ್ಕ ಮಾಡಿ ಅದಕ್ಕೊಂದು ರೂಪುರೇಷೆ ಕೊಡುವಂಥ ಕೆಲಸವನ್ನು ಮಾಡೋಣ ಅನ್ನುವಂಥ ಮಾತನ್ನು ಹೇಳ್ತೀನಿ. ಸೇರಿ ಈಗ ಹೇಳಿದ್ರ ಎಲ್ಲರೂ ಸೇರಿ ಈಗ ಸೇರುವಂಥವ್ರು ಇನ್ನೂ ಜನ ಇವತ್ತು ಬೇರೆ ಬೇರೆ ಕಾರ್ಯಕ್ರಮದಿಂದ ಹಿರಿಯರಾದಂಥವ್ರು ಕೆಲವು ಜನ ಪಾಲ್ಗೊಂಡಿದ್ರು. ಎಲ್ಲರೂ ಸೇರಿ ಒಳ್ಳೆಯ ಯಶಸ್ವಿ ಸಮ್ಮೇಳನವನ್ನು ಜಿಲ್ಲೆಯ ರಾಜ್ಯನೇ ಹೊಳೆ ನೋಡುವಂಥ ಕಾರ್ಯಕ್ರಮಗಳನ್ನು ನಾವೆಲ್ಲರೂ ಸೇರಿ ಮಾಡೋಣ. ನಿಮ್ಮೆಲ್ಲರ ಮಾರ್ಗದರ್ಶನ ನಮಗೆ ಅವಶ್ಯಕತೆ ಐತಿ. ನೀವು ಯಾವ ಟೈಮ್ನಾಗ ಕರೆದು ಹಿಂಗೆ ಮಾಡಿರಿ ಅಂತ ಹೇಳಿದ್ರು ಸಹಿತ ಅದು ನಾವು ಮಾಡುವಂಥದ್ದು ಮಾಡೋಣ. ಯಾರಿಗೆ ಅವಶ್ಯಕತೆ ಐತಿ, ಈಗ ಗ್ರಾಮಾಂತರ ನಮ್ಮ ಮುತ್ತು ಟಕ್ರು ಹೇಳಿದ್ರು, ಯಾರಿಗೆ ನೀವು ಜಾನಪದದವರು ನಮಗೆ ಗೊತ್ತಿರೋದಿಲ್ಲ. ನೀವು ಹೇಳುವಂಥವ್ರು ಹೇಳಿದಂಥವ್ರು ಏನಾಗುತ್ತೆ, ನಮಗೆ ಇಂಥವ್ರು ಅದಾಗ ಗುರುತಿಸೋ ಕೆಲಸ ಮಾಡೋದಾಗಬೇಕು. ನಮ್ಗೆ ಗುರ್ಸಕ್ಕೆ ಹೋಗೋದಾಗೋದಿಲ್ಲ ಅವರು. ಅದರ ನಂತರ ಪುರಾಣ ರುದ್ರವಾಡಿ ಸರ್ ಹೇಳಿದ್ರು ಏನಂದ್ರೆ, ನಾವು ಬೇರೆ ತಾಲೂಕುಗಳಿಂದ ಕರೆಯುವಂಥ ಕೆಲಸ ಆಗ್ಬೇಕಂತ ಒಂದು ಮೊದಲಿಂದ ಐತಿ. ವಿಜಯಕರ್ ಸರ್ ಮ್ಯಾಗ ಮ್ಯಾಗ ಹೇಳ್ತೀನಿ ನಾನು. ನಮ್ಮ ಕಾರ್ಯಕ್ರಮಗಳಪ್ಪ ಅಂದ್ರೆ ಅವಕ್ಕೊಂದು ಟೀಮ್ ತಯಾರು ಮಾಡೋಣ. ನಮ್ಮ ಕಾರ್ಡ್ಗಳು ಎಲ್ಲ ತಾಲೂಕು ಅಧ್ಯಕ್ಷರಿಗೆ ಅವ್ರ ಕಮಿಟಿಯಲ್ಲಿ ಮೀಟಿಂಗ್ ಮಾಡಿ, ಅವ್ರ ಸಭೆಗಳು ಮಾಡಿ, ಅಲ್ಲಲ್ಲಿ ಸಭೆಗಳು ಮಾಡಿ ತಾಲೂಕು ಅಧ್ಯಕ್ಷರಿಗೆ ಮುಟ್ಟಿಸುವಂಥ ಕೆಲಸ ಮಾಡೋಣ ಅಂತ ಹೇಳಿದ್ ನಾನು. ಏನು ನಮ್ಮದು ತಾಲೂಕು ಸಮ್ಮೇಳನ ನಮ್ಮ ತಾಲೂಕಿಗೆ ಸೀಮಿತ ಅಲ್ಲ. ಜಿಲ್ಲೆಯಲ್ಲಿರುವಂಥ ಎಲ್ಲ ತಾಲೂಕುಗಳಿಗೆ ಭೇಟಿ ಕೊಟ್ಟು ಅಲ್ಲಿದ್ದಂಥ ನಾಲ್ಕು ನಾಲ್ಕು ಜನ ನಾಲ್ಕು ನಾಲ್ಕು ಕಡೆ ಹೋಗಿ ಎಲ್ಲ ತಾಲೂಕಿನ ಪದಾಧಿಕಾರಿಗಳು ಸೇರಿಸಿ ಅಲ್ಲೊಂದು ಸಭೆ ಮಾಡಿ ಎಲ್ಲರೂ ಸಾಹಿತ್ಯ ಆಸಕ್ತರು, ಸಾಹಿತಿಗಳು ಬೇರೆ ಬೇರೆ ತಾಲೂಕಿನಿಂದ ಜಿಲ್ಲೆಯಿಂದ ಬರುವಂಥ ವ್ಯವಸ್ಥೆಯನ್ನು ಸಹ ನಾವೆಲ್ಲರೂ ಕೂಡಿ ಮಾಡೋಣ ಅಂತೇಳಿ ಇಲ್ಲಿ ಎಲ್ಲರ
ಅನ್ನುವಂಥದ್ದನ್ನು ಅದಕ್ಕಾಗಿ ಈಗ ಪೂರ್ವಭಾವಿ ಸಭೆಯನ್ನು ಕರೆದಿದ್ದಾರೆ. ಅದರ ಜೊತೆಗೆ ಎಲ್ಲ ಸಂಘಟನೆಗಳು ಸಾಹಿತ್ಯ ಚಟುವಟಿಕೆಯಲ್ಲಿ ತೊಡಗಿದಂಥ ನನಗೆ ಗೊತ್ತಿದ್ದ ಹಾಗೆ ಮಾಮನಿ ಬಳಗ ಇದೆ, ಜನಪದ ಸಾಹಿತ್ಯ ಬಳಗ ಇದೆ, ಶರಣ ಸಾಹಿತ್ಯ ಬಳಗ ಇದೆ, ಜೊತೆಗೆ ಕನ್ನಡ ಸಾಹಿತ್ಯವೂ ಕೂಡ ಅದು ತಾಯಿ ಬೇರು. ಅವರೆಲ್ಲರ ಜೊತೆಗೆ ಸಾಹಿತ್ಯ ಚಟುವಟಿಕೆ ಕದಳಿ ಬನ ಇದೆ. ಅವೆಲ್ಲವುಗಳ ಜೊತೆಗೆ ವಿವಿಧ ಸಂಘಟನೆ, ಯಾವುದಾದರೂ ಕೂಡ ತಾಲೂಕು ಮತ್ತು ಜಿಲ್ಲಾ ರಾಜ್ಯ ಹಂತದಲ್ಲಿ ಕಾರ್ಯಕ್ರಮಗಳಾಗಬೇಕಾದ್ರೆ ಸಂಘಟನೆಗಳ ಪಾತ್ರ ಬಹಳ ಪ್ರಮುಖವಾದಂಥದ್ದು. ಜೊತೆಗೆ ಅವರಲ್ಲದೆ ಸಾಹಿತ್ಯ ಕೃಷಿಯಲ್ಲಿ ತೊಡಗಿದಂಥ, ಅದು ಒಂದೇ ಆಗಲಿ ಎರಡೇ ಆಗಲಿ ಆಗದೇ ಇರಲಿ, ಅವ್ರು ಬರೀಲಿ ಬರದೇ ಇರಲಿ, ಯಾರು ಸಾಹಿತ್ಯಕ್ಕೆ ಬೆಂಬಲವಾಗಿ ಓದುವಂಥವರಿದ್ದಾರೋ ಬರೆಯುವಂಥವರಿದ್ದಾರೋ ಆ ಸಾಹಿತ್ಯವನ್ನು ಪ್ರೀತಿಸ್ತಾ ಇದ್ದಾರೆ. ಓದುವ ಬಳಗವಿದ್ದಲ್ಲೇ ಆ ಸಾಹಿತ್ಯ ಬರೆದಂಥವನಿಗೆ ಒಂದು ಮೆರಗು, ಬರೆದಂಥವನು ಓದುವವರಿಗೆ ಇರ್ತಿದ್ರೆ ಅದಕ್ಕೆ ಮೆರಗು ಇರುವುದಿಲ್ಲ. ಅಂಥವ್ರನ್ನೆಲ್ಲ ಗುರುತಿಸಿ ಆಯಾ ಎಲ್ಲ ಸಮೂಹವನ್ನು ಗುರುತಿಸಿ ಭಾಳ ವಿದ್ವತ್ಪೂರ್ಣವಾದಂಥ ಉತ್ಕರ್ಷವಾದಂಥ ಜೊತೆಗೆ ಘನತೆ ಮತ್ತು ಗೌರವವನ್ನು ತರುವಂಥ ಸಾಹಿತ್ಯ ಸಮ್ಮೇಳನವನ್ನು ನೀವು ಹಮ್ಮಿಕೊಳ್ಳ್ರಿ. ಅದಕ್ಕೆ ನಮ್ಮದು ಕೂಡ ನಾನು ಅದಕ್ಕೆ ನಮ್ಮ ಬಳಗ ಏನಿದೆ ಆ ಬಳಗದಿಂದ ನಿಮಗೆ ನಾವು ಬೆಂಬಲವನ್ನು ನೀಡ್ತೀವಿ, ಜೊತೆಗೆ ಭಾಗಿಯಾಗ್ತೀವಿ, ಯಶಸ್ವಿಯಲ್ಲಿ ನಾನು ಒಬ್ಬ ಆಗ್ತೀನಿ ಅನ್ನುವಂಥ ಮಾತು.
ನಾನು ಯಾವುದಾದ್ರು ಪುಸ್ತಕ ಗಿಸ್ತಕ ಅಂತ ಬರೆದಂಥ ಕವನಗಳನ್ನು ಬರೆದಂಥವ್ರಲ್ಲ, ಅಜ್ಮೀರ್ ತಪ್ಪು ತಿಳ್ಕೊಬಾರ್ದು. ಅದು ಕೇವಲ ನಾನು ಸಾಹಿತ್ಯ ಆಸಕ್ತಿ ಇಷ್ಟೇ. ಆವಾಗ ಎಲ್ಲ ತಮ್ಮಂದೂ ನಾವು ಅವ್ರಿಗೆ ಬೆಂಬಲವನ್ನು ಕೊಟ್ಕೊಂಡು ಆ ಜಿಲ್ಲಾ ಮಟ್ಟದ ಥರಂಥ ಯಶಸ್ವಿಗೆ ನಾವು ಕಾರಣೀಭೂತರಲ್ಲಿ ಆಗಿದ್ರೆ ನಾವು ಒಬ್ಬರ ಹತ್ರ ಅನ್ನೋಕೆ ನಮಗೆ ಒಂದು ಹೆಮ್ಮೆ ಅನಿಸ್ತದೆ. ಅದಕ್ಕೆ ಕಾಮರಾಜ್ ಬಿರಾದರ್ ನಾವು ಹೇಳೋದಿಷ್ಟೇ, ಯಾವುದೇ ಥರದಿಂದ ನೀವು ಮಾಡ್ರಿ, ಎಲ್ಲ ಚಟುವಟಿಕೆಗೆ ನಾವು ತನು ಮನ ಧನದಿಂದ ಹಿಡ್ಕೊಂಡಾಗಲಿ ನಾವೆಲ್ಲ ತಮ್ಮ ಬೆಂಬಲ ಕೊಡಕ್ಕೆ ತಯಾರಿದ್ದೀವಿ. ಇದನ್ನು ಒಂದು ನಮ್ಮ ಅಪರೂಪದ ಅಂದ್ರೆ ಏನು, ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಸಾಹಿತ್ಯವನ್ನು ನಾವು ಸಾಹಿತ್ಯ ಸಮ್ಮೇಳನ ಮಾಡೀವಿ ಅಂತೇಳಿ ಗುರುತಿಸಬೇಕು.
ಈ ಕಾರ್ಯಕ್ಕೆ ಯಶಸ್ವಿಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಆದರೆ ಗರ್ವದಿಂದ ಮಾಡುವ ಭಕ್ತಿ ದ್ರವ್ಯದ ಕೇಡು ನೋಡಯ್ಯ, ನಡೆಯಿಲ್ಲದ ನುಡಿ ಅರಿವಿಗೆ ಹಾನಿ, ಕೊಡದೆ ತ್ಯಾಗಿ ಎನಿಸಿಕೊಂಬುವರು ಮುಡಿಯಿಲ್ಲದ ಶೃಂಗಾರ ಅಂದ ಹಾಗೆ ಯಾವುದೇ ಕೆಲಸ ಮಾಡಿದ್ರು ಕೂಡ ಗರ್ವ ಅಹಂ ಅಂತಕ್ಕಂಥದ್ದು ಬಿಟ್ಟು, ಇಲ್ಲೇನು ಸಜ್ಜನ್ ಸರ್ ಹೇಳಿದ್ರು, ಅಜ್ಮೀರಿ ಅವರು ಹೇಳಿದ್ರು, ಅದರ ಜೊತೆಗೆ ಇಲ್ಲಿ ನಮ್ಮ ಹಿರಿಯ ನಾಲ್ವಡೆ ಸರ್ ಕೂಡ ಹೇಳಿದ್ರು, ಇಲ್ಲಿ ಹಲವಾರು ಘಟಕಗಳು ಸಾಕಷ್ಟು ಬರ್ತವೆ. ಇದು ಒಂದು ಮನೆಯ ಕಾರ್ಯಕ್ರಮ ಅಲ್ಲ, ಸ್ವಯಂ ಪ್ರೇರಿತವಾಗಿ ಪಾಲ್ಗೊಳ್ಳತಕ್ಕಂಥ ಉತ್ಸುಕತೆಯನ್ನು ಒಳಗೊಂಡಿರುವ ಜಾತ್ರೆ ಯಾವುದಾದ್ರೂ ಆಗಿದ್ರೆ ಅದು ಕನ್ನಡಾಂಬೆಯ ಜಾತ್ರೆ ಅಂತಕ್ಕಂಥದ್ದು ನಾವು ಭಾವಿಸ್ಕೊಳ್ಬೇಕಾಗ್ತಾ ಇದೆ. ನಾನು ಕರೀಲಿಲ್ಲ, ನೀನು ಕರೀಲಿಲ್ಲ, ಯಾವ ಇಷ್ಟನ್ನ ತಗೊಂಡ್ ಮಾಡ್ತಾರೆ ಅನ್ನೋದು ಬಿಟ್ಟು ನನ್ನ ಕಾಯಕ ಏನು ಅಂತ ಹೇಳಿ ನಾನು ಅವಲೋಕನ ಮಾಡಿಕೊಂಡು ನನ್ನ ಶಕ್ತಿ ಎಷ್ಟೈತಿ ಆ ಶಕ್ತಿಯನ್ನ ಆ ಒಂದು ಕಾರ್ಯಕ್ರಮದಲ್ಲಿ ವಿನಿಯೋಗಿಸಿ ಉಪಯೋಗಿಸಿ ನಾವು ಪಾಲ್ದಾರರಾದ ಅಂತಂದ್ರೆ ಯಾವುದೂ ದೊಡ್ಡದಲ್ಲ.
4 ತಾಲೂಕಾ ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನಗಳು ಯಶಸ್ವಿಪೂರ್ವಕವಾಗಿ ಆಗಿದ್ದಾವೆ. ಜಾತ್ಯತೀತ ವ್ಯಕ್ತಿ, ಒಂದು ಸಂಘಟನಾಕಾರ ಕಾಮರಾಜ್ ಬಿರಾದರವರ ನೇತೃತ್ವದಲ್ಲಿ ಕೇವಲ ಒಂದು ತಿಂಗಳ ಸಮಯದಲ್ಲಿ, ಆ ಒಂದು ತಿಂಗಳ ಸಮಯದಲ್ಲಿ 5ನೇ ಕನ್ನಡ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಯಶಸ್ವಿಪೂರ್ವಕವಾಗಿ ಮಾಡೋಣ ಅನ್ನುವಂಥ ಅವರ ವಿಚಾರಧಾರೆಗಳಿಗೆ ನಾವೆಲ್ಲರೂ ಕೂಡ ಆ ಒಂದು ಕ್ಷೇತ್ರದಲ್ಲಿ ಇವತ್ತಿನಿಂದಲೇ ಅಣಿಯಾಗೋಣ. 2019ರಲ್ಲಿ ಟಾವಳಿಗೆಯಲ್ಲಿ ಸಾಹಿತ್ಯ ಸಮ್ಮೇಳನ ಆದ ಬಳಿಕ ಮುದ್ದೇಬಿಹಾಳದಲ್ಲಿ ಯಾವುದೇ ಸಾಹಿತ್ಯ ಸಮ್ಮೇಳನಗಳು ಆಗಲಿಲ್ಲ, ಅನಿವಾರ್ಯ. ಮತ್ತು 20ನೇ ಶತಮಾನದ ಆಧುನಿಕ ಸಂತರಾಗಿರ್ತಕ್ಕಂಥ ಸಿದ್ದೇಶ್ವರರ ಒಂದು ಆಶಯ, ಜಿಲ್ಲಾ ಮಟ್ಟದ ಸಾಹಿತ್ಯ ಸಮ್ಮೇಳನಗಳು ನಗರ ಪ್ರದೇಶದಲ್ಲಿ, ತಾಲೂಕಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ನಡೆಯಲಿ. ತಾಲೂಕು.
ಮಾಡ್ತಾ ಇದ್ವಿ. ಸಾಕಷ್ಟು ಪ್ರಚಾರ ಮಾಡೋದಕ್ಕೆ ಅವಕಾಶಗಳಿದ್ದಾವೆ ಮತ್ತು ತನು ಮನ ನಾವೆಲ್ಲ ಅರ್ಪಿಸ್ತೀವಿ. ಧನ ಅರ್ಪಿಸೋದು ಭಾಳ ಇಂಪಾರ್ಟೆಂಟ್ ಐತಿ, ಯಾಕಂದ್ರೆ ಅದಿದ್ರೆ ಮಾತ್ರ ಎಲ್ಲ ಆಗ್ತದೆ. ಬೆಳಗ್ಗೆ ನಾಷ್ಟ ಆಗಬೇಕಾಗ್ತದೆ, ಮಧ್ಯಾಹ್ನ ಸರಿಯಾದಂಥ ಊಟ ಉಪಚಾರ, ಸಾಯಂಕಾಲ ಊಟ, ಬಂದಂಥವರಿಗೆ ಅತಿಥಿ ಸತ್ಕಾರ, ಅವ್ರಿಗಿರ್ತಕ್ಕಂಥ ರೂಮ್, ಭಾಳಷ್ಟು ವ್ಯವಸ್ಥೆಗಳನ್ನು ಮಾಡಬೇಕಾಗ್ತದೆ. ಮತ್ತು ಏನಾಗಿಬಿಡ್ತದೆ ನಮ್ಮಲ್ಲಿ ಅಂದ್ರೆ ಮೆರವಣಿಗೆಗೆ ಹೆಚ್ಚಿನ ಆದ್ಯತೆಯನ್ನು ನಾವು ಕೊಡ್ತೀವಿ. ಹೀಗಾಗಿ ಮುಂದೆ ಉದ್ಘಾಟನೆಯಲ್ಲೂ ಕೂಡ ಹೆಚ್ಚಿನ ಆದ್ಯತೆ ಕೊಟ್ಟಾಗ ಮುಂದೆ ಕವಿಗೋಷ್ಠಿಗೆ, ವಿಚಾರಗೋಷ್ಠಿಗಳಿಗೆ ನಮ್ಗೆ ಅವಕಾಶ ಸಿಗೋದೇ ಇಲ್ಲ. ಕವಿಗೋಷ್ಠಿ ಮಾಡಾಗ ನಾವು ಭಾಳ ಗಡಿಬಿಡಿ ಗಡಿಬಿಡಿ ಗಡಿಬಿಡಿ, ಏ ಸಾಕು ಮುಗಿಸ್ಬಿಟ್ರಿ ಮುಗಿಸ್ಬಿಟ್ರಿ ಅನ್ನೋ ಲೆಕ್ಕಕ್ಕೆ ಬಂದ್ಬಿಡ್ತೀವಿ. ಹಿಂಗಾಗಿ ಅವಕಾಶ ಸಿಗೋದಿಲ್ಲ. ಸಾಧ್ಯವಾಗಲ್ಲ. ನಮ್ಮ ಒಂದು ಹಣದ ಕ್ರೋಢೀಕರಣವನ್ನು ನೋಡಿಕೊಂಡು ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ 2 ದಿವಸ ಮಾಡಿದರೆ ಭಾಳ ಅನುಕೂಲ ಆಗ್ತದೆ ಅಂತಕ್ಕಂಥದ್ದು ನಂದೊಂದು ಮನವಿ ಅಷ್ಟೇ. ಅಂದರೆ ಎಲ್ಲರಿಗೂ ಒಂದು ಅವಕಾಶ ಸಿಕ್ಕಂಗೆ ಆಗ್ತದೆ, ಒಳ್ಳೆ ವಿಚಾರಗಳನ್ನು ನಮ್ಮ ತಾಲೂಕಿನೊಳಗೆ ವ್ಯಕ್ತಪಡಿಸಿದಂಗೆ ಆಗ್ತದೆ ಅಂತಕ್ಕಂಥದ್ದು.
ಇವರು ಪುಸ್ತಕಗಳನ್ನು ಓದಿದ ನಂತರ ಇವ್ರ ಹೆಸರು ನಮ್ಮೆಲ್ಲರಿಗೂ ಗೊತ್ತಾಗಿದೆ. ಸೊ ಅದಕ್ಕೆ ಪುಸ್ತಕವನ್ನು ಬರೆದವ್ರಿಗಿಂತಲೂ ಅದನ್ನು ಓದುವವರು, ಅವರಿಗೆ ಪ್ರೋತ್ಸಾಹ ನೀಡುವವರು, ಅಂಥವ್ರನ್ನ ಮೊದಲು ನಾವು ಧನ್ಯವಾದಗಳನ್ನು ಹೇಳಿ ಈ ಕಾರ್ಯಕ್ರಮ ಆರಂಭ ಮಾಡ್ತೇವೆ. ಅದಕ್ಕೆ ನಮ್ಮ ಸಹೋದರ ನಲವಡಿಯವರು ಹೇಳಿದರು, ನಾವೇನು ಸಾಹಿತಿಗಳಲ್ಲ ಏನಲ್ಲ ಹಂಗೆ ಅಂತೇಳಿ. 90ರಷ್ಟು ಜನ, 100ಕ್ಕೆ 90ರಷ್ಟು ಜನ.
ಸಾಹಿತಿಗಳಿರ್ತೀರಿ, ಹಿರಿಯರಿರ್ತೀರಿ, ಎಲ್ಲಾನು ಒಂದು ಪ್ಲ್ಯಾನ್ ಮಾಡ್ಬೋದು, ಒಂದು ಪೆನ್ ಹಾಳೆ ತೊಗೊಂಡು. ಬಟ್ ಸಂಪನ್ಮೂಲ ಹೊಂದಿಸೋದು ಭಾಳ ಕಷ್ಟದ ಕೆಲಸ ಇರ್ತದೆ ನಾ ತಿಳಿದ ಪ್ರಕಾರ. ಅದಿರ್ಲಿಕ್ಕೆ ಅಂದ್ರೆ ಉಳಿದು ಎಲ್ಲ ಡಲ್ ಹೊಡಿತಾವೆ. ಅದು ಮೆರವಣಿಗೆ ಇರ್ಬೋದು, ಕಲಾವಿದರು ಕರ್ಸೋದಿರ್ಬೋದು, ಊಟ ಇರ್ಬೋದು, ಪ್ರತಿಯೊಂದೂ ಮೂಲ ಬೇರೆ ಬೇರೆನೇ ಅಲ್ಲಿ ಬಂದು ಹತ್ತದ. ಸೊ ಆ ದಿಕ್ಕಿನೊಳಗೆ ಅಧ್ಯಕ್ಷರು ಗಮನ ಕೊಟ್ಟು ಯಾರ್ಯಾರು ಹೆಂಗೆ ಹೆಂಗೆ ಮಾಡ್ತೀರಿ ನೋಡ್ರಿ. ಯಾಕಂದ್ರೆ ಆ ಆ್ಯಂಗಲ್ ಒಳಗೆ ನನಗೆ ಭಾಳ ಇದು ಕಡಿಮೆ ಐತೆ ಅನುಭವ. ಅದನ್ನ ಬಿಟ್ಟರೆ ಉಳಿದದ್ದೆಲ್ಲ ಇದೆ ಅನ್ಕೊಂಡ್ರಿ. ನನಗೆ ಎರಡು ಮಾತು ಮಾತಾಡ.
ನನ್ನ ಅನಿಸಿಕೆ ಪ್ರಕಾರ ತಾಲೂಕಾ ಸಮ್ಮೇಳನ ಒಂದು ದಿವಸನೇ ಇರಬೇಕು. ಬೆಳಗ್ಗೆ ಮೆರವಣಿಗೆ, ಉದ್ಘಾಟನೆ ಕಾರ್ಯಕ್ರಮದ ನಂತರ ಊಟದ ವ್ಯವಸ್ಥೆ ಮಾಡಬೇಕು. ಮಧ್ಯಾಹ್ನ ಒಂದು ವಿಚಾರಗೋಷ್ಠಿ ಮತ್ತು ಕವಿಗೋಷ್ಠಿ, ಇಷ್ಟನ್ನು ಮಾಡಿದ್ರೆ ನಮಗೆ ಸಮಯ ಮತ್ತು ಅಲ್ಲಿ ಬಂದಿರತಕ್ಕಂಥ ಜನರು ಕೂಡ ಯಾವುದೇ ರೀತಿಯ ಸಮಾರಂಭ ಮಾಡ್ಬೋದು. ಸಾಧ್ಯ ಆದರೆ ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಇಷ್ಟನ್ನ ಮಾಡಿಕೊಂಡು ಇದಕ್ಕೆ
ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ನಾವು ಕೂಡ ಸಾಹಿತ್ಯ ಪರಿಷತ್ಗೂ ಹೋಗಿದ್ವಿ. ಅಲ್ಲಿ ಏನು ನಮ್ಮ ನ್ಯೂನತೆಗಳು ಕಂಡು ಬಂದು ಅಂತಂದ್ರೆ, ಸರಿಯಾದ ರೀತಿಯಲ್ಲಿ ಕಾರ್ಯಕ್ರಮ ಆಗಿಲ್ಲ ಅಂತ ಎಲ್ಲ ಗಮನಕ್ಕೂ ಕೂಡ ನಾವು ಸುದ್ದಿಯನ್ನು ಬಿತ್ತರಿಸಿದ್ವಿ.
ಕಾಮರಾಜ್ ಬಿರಾದರನ್ನ ಅಧ್ಯಕ್ಷರು ಕೂಡ ಗಮನಕ್ಕೆ ತಂದ್ವಿ. ಅದಕ್ಕೆ ಆ ರೀತಿ ನಮ್ಮ ತಾಲೂಕಿನಲ್ಲಿ ಪ್ರಥಮ ಬಾರಿಗೆ ನಮ್ಮ ಕಾಮರಾಜ್ ಬಿರಾದರ್ ಅವರು ಅಧ್ಯಕ್ಷರಾಗಿದ್ದಾರೆ. ಅವರು ಯುವಕರು ಆಸಕ್ತಿದ್ದಾರೆ. ಆ ಕಾರಣದಿಂದಾಗಿ ಒಳ್ಳೆ ರೀತಿ ನಮ್ಮ ತಾಲೂಕಿನಲ್ಲಿ ಕಾರ್ಯಕ್ರಮ ಆಗಬೇಕು. ಇನ್ನೊಂದು ಹಿರಿಯ ಸಾಹಿತಿಗಳು ನಮ್ಮ ತಾಲೂಕಿನಲ್ಲಿ ಎಷ್ಟು ಜನ ಇದ್ದಾರೆ ಅಂಥವ್ರನ್ನೆಲ್ಲ ಗಣನೀಯ ತೆಗೆದುಕೊಂಡು ಅವ್ರ ವೇದಿಕೆ ಮೇಲೆ ಕರೆಸಿ ಸನ್ಮಾನ ಮಾಡೋದಾಗಲಿ, ವಿಶೇಷ ರೀತಿಯಾದ ಒಂದು ಕಾರ್ಯಕ್ರಮ ಆಗಬೇಕು. ಮತ್ತು ಇನ್ನೊಂದು ಜಾನಪದಗಳು ಏನಾಗುತ್ತೆ ಅಂದ್ರೆ ನಶಿಸಿ ಹೋಗ್ತದೆ. ಅಂಥವ್ರು ಯಾರು ಸಾಹಿತಿಗಳಿದ್ರೆ ಅವ್ರನ್ನ ಕರೆಸಿ ಒಳ್ಳೆ ರೀತಿಯಿಂದ ಮಾತಾಡಿಸಿ ಕವಿಗೋಷ್ಠಿ ಮಾಡೋಕೆ ಅದು ಒಂದು ವಿಶೇಷವಾಗಿರ್ಬೇಕಂತೇಳಿ ನಾನು ಕೇಳ್ಕೊಳಕ್ ಬಯಸ್ತೀನಿ ವೇದಿಕೆಗೆ. ಮತ್ತು.
ಒಂದೇ ದಿವಸ ಮಾಡೋದು ಯೋಗ್ಯ. ಯಾಕಂದ್ರೆ ತಾಲೂಕಾ ಮಟ್ಟದಲ್ಲಿ ಮಾಡ್ತಾರೆ, ಜಿಲ್ಲಾ ಮಟ್ಟದಲ್ಲಿ ಮಾಡುವಾಗ 2 ದಿವಸದ ಮಾಡ್ತಾರೆ. ಇದು ಒಂದೇ ಮಾತು. ಎರಡನೇದು ಏನಂತಂದ್ರೆ, ಮೆರವಣಿಗೆಯನ್ನು ಭಾಳ ಅದ್ದೂರಿಯಿಂದ ಮಾಡ್ತೀವಿ ನಾವು, ಅದನ್ನು ಸರಳತೆಯನ್ನು ನಾವು ಮಾಡಬೇಕು. ಇದು ಒಂದು. ಆನಂತರ ಉದ್ಘಾಟನೆ ಆದಮೇಲೆ ಒಂದು ಗೋಷ್ಠಿಯನ್ನು ಮಾತ್ರ ನಡೆಸಿ ಆಮೇಲೆ ಪ್ರಸಾದ ವ್ಯವಸ್ಥೆ ಮಾಡಬೇಕು. ಮಧ್ಯಾಹ್ನದಲ್ಲಿ ಒಂದು 2 ಗೋಷ್ಠಿ, ಇಷ್ಟಕ್ಕೆ ಸೀಮಿತಗೊಳಿಸುವಂಥ ಒಂದು ಸಾಹಿತ್ಯ ಸಮ್ಮೇಳನ ಆದರೆ ಇದು ಭಾಳ ಯಶಸ್ವಿ ಆಗ್ತದೆ. ಹಿಂದೆ ಈಗಾಗಲೇ ಏನು ಸಾಹಿತ್ಯ ಸಮ್ಮೇಳನ ಆಗ್ಯಾವ, ಅದಕ್ಕೆ ಮೀರಿಸುವಂಥ ಒಂದು ಸಾಹಿತ್ಯ ಸಮ್ಮೇಳನ ನಾವು ಎಲ್ಲರೂ ಕೂಡಿ ಜೋಡಿಸಿ ಕೈ ಜೋಡಿಸಿ ಮಾಡೋಣ ಅಂತ ಹೇಳ್ತೀನಿ.
ಮಾಡಿಲ್ಲ, ನಾನ್ಯಾಕೆ ಹೋಗಲಿ ಅನ್ನುವಂಥ ಮನೋಭಾವದಿಂದ ದೂರ ಇದ್ಕೊಂಡು, ಇದು ನಮ್ಮ ಕೆಲಸ, ನಮ್ಮ ತಾಯಿ ನುಡಿ ಕೆಲಸ, ನಾವು ಮಾಡಲೇಬೇಕು, ನಾವು ನಮ್ಮ ಅವಶ್ಯಕತೆ ಅಲ್ಲಿ ಇರುತ್ತೆ. ಯಾಕಂದ್ರೆ ಎಲ್ಲ ಕೈ ಜೋಡಿಸಿದಾಗ ಸಾಹಿತ್ಯ ಸಮ್ಮೇಳನ ಯಶಸ್ವಿ ಆಗ್ತದೆ. ಎಲ್ಲ ಕಡೆ ಜವಾಬ್ದಾರಿ ಹೊತ್ಕೋಬೇಕಾಗ್ತದೆ, ಊಟ ಕಡೆ ನೋಡ್ಕೋಬೇಕಾಗ್ತದೆ, ಗೋಷ್ಠಿ ಕಡೆ ನೋಡ್ಕೋಬೇಕಾಗ್ತದೆ, ಸ್ಟೇಜ್ ಮೇಲೆ ನೋಡ್ಕೋಬೇಕಾಗ್ತದೆ. ಅವ್ರು ಅಷ್ಟೇ 4 ದಿನ ಸ್ಟೇಜ್ ಮೇಲೆ ನಾವ್ಯಾಕೆ ಅಲ್ಲಿ ಹೋಗ್ಬೇಕು, ನಾವು ಇಲ್ಲಿ ಯಾಕೆ ಇರಬೇಕು, ಈ ಒಂದು ಮನಸ್ಥಿತಿಯನ್ನು ಇಟ್ಕೊಳ್ಳೋದನ್ನೇ ಒಬ್ಬೊಬ್ಬರು ಒಂದೊಂದು ಜವಾಬ್ದಾರಿ ಹೊತ್ಕೊಂಡು ಎಲ್ಲರೂ ಸೇರಿ ಮಾಡಿದರೆ ಸಾಹಿತ್ಯ ಸಮ್ಮೇಳನ ಅದ್ಧೂರಿ ಆಗ್ತದೆ. ಬೇರೆ ಗೋಷ್ಠಿಗಳೆಲ್ಲ ವಿಚಾರ ಮಾಡ್ಕೊಂಡು ಎಲ್ಲ ಕರೀತಾರೆ. ಹಾಗಾಗಿ ಎಲ್ಲರೂ ಏನು ಹೇಳ್ತಾರೆ ಹಿರಿಯರು, ಆ ಹಿರಿಯರು ಹೇಳಿದ್ದನ್ನು ನಾವೆಲ್ಲರೂ ನಿಂತು ಪಾಲಿಸ್ಕೊಂಡು ಹೋಗೋಣ ಅಂತ ಹೇಳ್ತಾ ಒಂದೆರಡು.
ಯಾರ ಕವಿತೆಗಳಲ್ಲಿ ಉಪಮೆ ಮತ್ತು ರೂಪಕಗಳಿರ್ತಾವ, ಯಾರ ಸುಮ್ಮನೆ ಏನಾರ ಗೀಚುದಲ್ಲ ಸಾಹಿತ್ಯ ಅಂದ್ರೆ ಅದಕ್ಕೊಂದು ಮಾತ್ರಾಗಣ ಅಂತದ, ಅಂಶಗಣ ಅಂತದ, ಅಕ್ಷರಗಣ ಅಂತದ, ಬ್ರಹ್ಮಗಣ, ರುದ್ರಗಣ, ವಿಷ್ಣುಗಳ ಗಣಗಳದಾವ, ಛಂದಸ್ಸದ, ಅದ್ರ ಮ್ಯಾಗ ಯಾರು ಬರ್ದಿರ್ತಾರೆ, ಉಪಮೆಗಳು ಯಾವ ಇರ್ತಾವ, ರೂಪಕಗಳು ಯಾವ ಇರ್ತಾವ, ತಾಕತ್ ಹಂಗದ.
ರಾಸ್ ರಾಸ್ ರಾಸ ಲಯ.
ನಮ್ಮ ಕುಮಾರ ವ್ಯಾಸ ಪಂಪನ ಸೈಡ್ ಹೋಗ್ಬೇಕಾದ್ರೆ ರೂಪಕ, ಪಂಪನ ಸೈಡ್ ಹೋಗಿ ತಾನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಅನ್ಸ್ಕೊಂಡ ಅವನು ಮುರುಗಿನ ಮಾನವ. ನಾ ಎಲ್ಲಾ ಕಡೆ ಸಾಹಿತ್ಯ ಸಮ್ಮೇಳನದಾಗ ಅಡ್ಡಾಡಿ ನೋಡೀನಿ. ಅಂಥ ಸಮ್ಮೇಳನದ ನಾನು ಟೀಕಾ ಮಾಡೋಕ್ಕಾಗಲ್ಲ ಯಾರಿಗೆ, ವಾಸ್ತವತೆಯನ್ನು ಮಾತಾಡಕ್ಕೆ. ಸರ್ವಾಧ್ಯಕ್ಷರದಾರಂದ್ರು ಅವ್ರ ಬಾಯಾಗ ಯಾವ್ದು ಪಂಪ್ ಬಂದಿಲ್ಲ, ರನ್ ಬಂದಿಲ್ಲ, ಕುಮಾರವ್ಯಾಸ ಬಂದಿಲ್ಲ. ಅಂಥವ್ರು ಬರಬೇಕು. ಅಂಥವ್ರು ಯಾರು?